ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರಘುನಂದನ್ ಗುರೂಜಿ. ಎಲ್ರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹೊಸಬ್ರು ಯಾರ್ಯಾರಿದ್ದೀರಲ್ವಾ, ಪ್ರತಿಯೊಬ್ಬರೂ ಸಹ ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿ ಮತ್ತು ಶೇರನ್ನು ಮಾಡಿ. ವೀಕ್ಷಕರೇ, ಮಾರ್ಚ್ ಆರು ಎರಡು ಸಾವಿರದ ಇಪ್ಪತ್ತೈದು ಈ ದಿನದ ಎಲ್ಲ ರಾಶಿಗಳ ಸಂಪೂರ್ಣವಾದಂಥ ದಿನ ಭವಿಷ್ಯವನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೇನಂತೆ. ವಿಡಿಯೋವನ್ನು ಕೊನೆಯವರೆಗೂ ಸಹ ನೋಡಿ. ಇವತ್ತಿನ ದಿನ ಪಂಚಾಂಗದ ಬಗ್ಗೆ ನೋಡೋಣಂತೆ ವೀಕ್ಷಕರೇ. ಇವತ್ತು ಸೂರ್ಯೋದಯ ಬೆಳಗ್ಗೆ ಆರು ಗಂಟೆ ಮೂವತ್ತ್ಮೂರು ನಿಮಿಷಕ್ಕೆ ಆಗುತ್ತೆ ಮತ್ತು ಸೂರ್ಯಾಸ್ತ ಸಾಯಂಕಾಲ ಆರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಕ್ಕೆ ಸೂರ್ಯಾಸ್ತ ಆಗುತ್ತೆ. ಇವತ್ತು ಸೂರ್ಯ ಕುಂಭ ರಾಶಿಯಲ್ಲಿರ್ತಾನೆ ಮತ್ತು ಚಂದ್ರ ವೃಷಭ ರಾಶಿಯಲ್ಲಿರ್ತಾರೆ. ಇವತ್ತಿನ ಶುಭ ಸಮಯ ರಾತ್ರಿ ಒಂಬತ್ತು ಗಂಟೆ ಒಂದು ನಿಮಿಷದಿಂದ ರಾತ್ರಿ ಹತ್ತು ಗಂಟೆ ಮೂವತ್ತ್ಮೂರು ನಿಮಿಷದವರೆಗೆ. ಮತ್ತೆ ರಾಹುಕಾಲ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷದಿಂದ ಮಧ್ಯಾಹ್ನ ಮೂರು ಗಂಟೆಯವರೆಗೆ. ಮತ್ತೆ ಯಮಗಂಡ ಕಾಲ ಬೆಳಗ್ಗೆ ಆರು ಗಂಟೆಯಿಂದ ಬೆಳಗ್ಗೆ ಏಳು ಗಂಟೆ ಮೂವತ್ತು ನಿಮಿಷದವರೆಗೂ ಇರುತ್ತೆ. ಮತ್ತೆ ಗುಳಿಕ ಕಾಲ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷದವರೆಗೆ ಗುಳಿಕ ಕಾಲ ಇರುತ್ತೆ. ಸರಿ ವೀಕ್ಷಕರೇ, ಈಗ ಹನ್ನೆರಡು ರಾಶಿಗಳ ಸಂಪೂರ್ಣವಾದಂಥ ದಿನ ಭವಿಷ್ಯವನ್ನ ತಿಳಿಸ್ತೀನಂತೆ. ವಿಡಿಯೋವನ್ನು ಕೊನೆಯವರೆಗೂ ಸಹ ನೋಡಿ. ಸರಿ ವೀಕ್ಷಕರೇ, ವಿಡಿಯೋವನ್ನು ಶುರು ಮಾಡೋಣಂತೆ. ಮೊದಲನೇದಾಗಿ ಮೇಷರಾಶಿ. ವೀಕ್ಷಕರೇ, ಇವತ್ತು ಮೇಷರಾಶಿಯವರಿಗೆ ಒಂದು ತುಂಬಾನೇ ಸಂತೋಷಕರದ ಒಂದು ದಿನವಾಗಿದೆ. ತುಂಬಾನೇ ಸಿಹಿ ಸುದ್ದಿಗಳು ಕೇಳುವಂತಹ ಸಾಧ್ಯತೆಗಳು ಇದೆ ಮತ್ತೆ ಸಂತೋಷಕರದ ವಾತಾವರಣ ಸಹ ಈ ದಿನವಾಗಿದೆ. ಹಣಕಾಸಿನ ವಿಚಾರದಲ್ಲಿ ನೋಡಿದರೆ ವೀಕ್ಷಕರೇ, ಈ ದಿನ ನಿಮಗೆ ಹಣಕಾಸಿನಲ್ಲಿ ಒಂದು ಉತ್ತಮಕರವಾದಂತಹ ದಿನವಾಗಿದೆ. ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಎಂಬುದು ಈ ದಿನ ನಿಮಗೆ ಇರುವುದಿಲ್ಲ. ಆದರೆ ನೀವು ಕೆಲಸ ಮಾಡ್ತಾ ಇರುವಂತಹ ಸ್ಥಳದಲ್ಲಿ ಇವತ್ತು ನಿಮ್ಮ ನಡವಳಿಕೆಗಳನ್ನು ನೋಡಿ ಜನರು ಮನಸ್ಸನ್ನು ಗೆದ್ದು ನಿಮ್ಮ ಪ್ರತಿಯೊಂದು ಕೆಲಸವನ್ನು ಸುಲಭವಾಗಿ ಸಾಗಿಸಲಿಕ್ಕೆ ಒಂದು ಸಹಾಯ ಆಗುತ್ತೆ. ನಿಮ್ಮ ನಡವಳಿಕೆಯಿಂದ ನೀವು ಪ್ರತಿಯೊಬ್ಬರ ಮನಸ್ಸನ್ನು ಸಹ ನೀವು ಇವತ್ತು ಗೆಲ್ತೀರಾ. ಮತ್ತು ಕುಟುಂಬದ ವಿಚಾರದಲ್ಲಿ ನೋಡಿದರೆ ವೀಕ್ಷಕರೇ, ಇವತ್ತು ನಿಮ್ಮ ಸಂಗಾತಿಯಿಂದ ನೀವೊಂದು ಸಂತೋಷಕರ ಒಂದು ವಿಷಯ ಪಡೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಈ ದಿನ ನಿಮಗೊಂದು ಅವರ ಕಡೆಯಿಂದ ಒಂದು ಗುಡ್ ನ್ಯೂಸ್ ಸಹ ನಿಮಗೆ ಸಿಗುತ್ತದೆ. ಮತ್ತೆ ಮಕ್ಕಳ ವಿಚಾರದಲ್ಲಿ ನೋಡಿದರೆ ವೀಕ್ಷಕರೇ, ನಿಮ್ಮ ಮಕ್ಕಳು ಏನಾದರೂ ಒಂದು ವ್ಯವಹಾರನ ಶುರು ಮಾಡಬೇಕು ಅಂತಹ ಅವರ ತಲೆಯಲ್ಲಿ ಇತ್ತು ಅಂತಂದರೆ ಅವರಿಗೆ ನೀವು ಆರ್ಥಿಕವಾಗಿ ಹಣಕಾಸಿನ ರೂಪದಿಂದ ಅವರಿಗೆ ನೀವು ಸಹಾಯವನ್ನ ಮಾಡ್ತೀರಾ. ಈ ದಿನದ ನಿಮಗೆ ಅದೃಷ್ಟದ ಸಂಖ್ಯೆ ಒಂಬತ್ತು, ಅದೃಷ್ಟದ ಬಣ್ಣ ಕೆಂಪು, ದಿನದ ಶುಭ ಸಮಯ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷದವರೆಗೆ. ಮತ್ತೆ ದಿನದ ಅಶುಭ ಸಮಯ ಸಂಜೆ ನಾಲ್ಕು ಗಂಟೆ ಮೂವತ್ತು ನಿಮಿಷದಿಂದ ಆರು ಗಂಟೆಯವರೆಗೂ ನಿಮಗೊಂದು ಅಶುಭಕರ ಸಮಯವಾಗಿದೆ. ಈ ದಿನದ ನಿಮಗೆ ಪರಿಹಾರ ನೋಡಿದರೆ ವೀಕ್ಷಕರೇ, ನೀವು ಆಂಜನೇಯನಿಗೆ ಕೆಂಪು ಬಣ್ಣದ ಹೂಗಳನ್ನು ಅರ್ಪಿಸೋದರಿಂದ ಆಂಜನೇಯನ ಆಶೀರ್ವಾದ ಮತ್ತು ಕೃಪೆ ಎಂಬುದು ನಿಮ್ಮ ಮೇಲೆ ಸದಾಕಾಲ ಇರುತ್ತೆ. ಮತ್ತೆ ಈಗ ವೃಷಭ ರಾಶಿ ವೀಕ್ಷಕರೇ, ವೃಷಭ ರಾಶಿಯವರ ಅವರ ದಿನ ಭವಿಷ್ಯ ಇವತ್ತು ಹೇಗಿದೆ ಅಂತಂದ್ರೆ, ಇವತ್ತು ಅವರು ಮಾತಿನಲ್ಲಿ ಸ್ವಲ್ಪ ತುಂಬಾನೇ ಕಠಿಣವಾದಂತಹ ಮಾತುಗಳನ್ನ ಇವತ್ತು ಆಡ್ತಿರ್ತಾವೆ. ಸ್ವಲ್ಪ ಮಾತಿನ ಮೇಲೆ ಗಮನ ಕೊಟ್ಟು ಆರಾಮಾಗಿ ಎಲ್ಲರ ಜೊತೆ ತಾಳ್ಮೆಯಿಂದ ಮಾತಾಡೋದು ಒಂದು ಮುಖ್ಯಕರದ ಒಂದು ದಿನವಾಗಿದೆ. ಮತ್ತು ಹಣಕಾಸಿನ ವಿಚಾರದಲ್ಲಿ ನೋಡಿದರೆ ವೀಕ್ಷಕರೇ, ಇವತ್ತು ನಿಮಗೆ ಹಣಕಾಸಿನ ವಿಚಾರದಲ್ಲಿ ಯಾವುದೇ ರೂಪದ ಒಂದು ಸಮಸ್ಯೆಗಳು ಎಂಬುದು ಬರೋದಿಲ್ಲ. ನೀವು ಯಾರಿಗಾದ್ರೂ ಏನಾದರೂ ಸಾಲಗಳನ್ನು ಕೊಟ್ಟಿದ್ರೆ ಅವರು ನಿಮಗೆ ಮರುಪಾವತಿ ಮಾಡುವಂತಹ ಒಂದು ದಿನವಾಗಿದೆ. ಮತ್ತೆ ವೀಕ್ಷಕರೇ, ನಿಮ್ಮ ಕುಟುಂಬದಲ್ಲಿ ನಿಮ್ಮ ಸಹೋದರ ಆಗಲಿ ಮತ್ತು ನಿಮ್ಮ ಸಹೋದರಿಗಾಗಲಿ ಅವರಿಗೆ ನೀವು ಹಣದ ಸಹಾಯವನ್ನು ಮಾಡುವಂತಹ ಒಂದು ಅವಕಾಶ ಈ ದಿನ ನಿಮಗೆ ಸಿಗುತ್ತೆ. ಅವರಿಗೆ ನೀವು ಹಣಕಾಸಿನ ಸಹಾಯ ಮಾಡಿದರೆ ಅವರಿಗೆ ಸ್ವಲ್ಪ ತುಂಬಾನೇ ಸಹಾಯಕರವಾಗುತ್ತೆ. ಮತ್ತೆ ವಿದ್ಯಾರ್ಥಿಗಳಿಗೆ ನೋಡಿದ್ರೆ ಈ ದಿನ ಅವರಿಗೆ ಅನಿರೀಕ್ಷಿತವಾದಂತಹ ಫಲಿತಾಂಶಗಳು ಸಿಗುವಂತಹ ಸಾಧ್ಯತೆಗಳು ತುಂಬಾನೇ ಇದೆ. ಅದರ ಅರ್ಥ ಅಂತಂದ್ರೆ ಅವ್ರು ಊಹೆ ಸಹ ಮಾಡ್ಕೊಳ್ಳಿಕ್ಕಾಗಲ್ಲ, ಆ ರೀತಿಯಾದಂಥ ಅವರಿಗೆ ಫಲಿತಾಂಶಗಳು ಅವರ ಪರೀಕ್ಷೆಯಲ್ಲಾಗಲಿ ಇಲ್ಲ ಅವರ ವಿದ್ಯಾಭ್ಯಾಸದಲ್ಲಾಗಲಿ ಬರುವಂತಹ ಸಾಧ್ಯತೆಗಳು ತುಂಬಾನೇ ಇದೆ. ಮತ್ತೆ ವೀಕ್ಷಕರೇ, ನಿಮ್ಮ ಆರೋಗ್ಯದ ಬಗ್ಗೆ ತಿಳಿಸಬೇಕು ಅಂತಂತಂದ್ರೆ ವೀಕ್ಷಕರೇ, ಈ ದಿನ ನಿಮಗೆ ಶ್ವಾಸಕೋಶದಲ್ಲಿ ಅಂದ್ರೆ ಉಸಿರಾಟದ ಏನಾದರೂ ನಿಮಗೆ ಸಮಸ್ಯೆಗಳು ಇತ್ತು ಅಂತಂದ್ರೆ ನೀವು ಸ್ವಲ್ಪ ಅದಕ್ಕೆ ಚಿಕಿತ್ಸೆಯನ್ನು ಪಡ್ಕೊಳ್ಳೋದು ಮುಖ್ಯಕರವಾದಂಥ ಒಂದು ದಿನ. ಯಾಕಂತಂದ್ರೆ ಆರೋಗ್ಯದಲ್ಲಿ ನಿಮಗೆ ಇವತ್ತು ಉಸಿರಾಟದ ಸಮಸ್ಯೆಗಳು ಬರುವಂತಹ ಸಾಧ್ಯತೆ ತುಂಬಾನೇ ಇದೆ. ಆ ಒಂದು ಕಾರಣದಿಂದ ಸ್ವಲ್ಪ ಆರೋಗ್ಯದ ವಿಚಾರದಲ್ಲಿ ನೀವು ಸ್ವಲ್ಪ ಗಮನ ಕೊಡೋದು ಮುಖ್ಯಕರದ ವಿಷಯವಾಗಿದೆ. ಮತ್ತು ವೀಕ್ಷಕರೇ, ಈ ದಿನದ ನಿಮ್ಮದು ಅದೃಷ್ಟದ ಸಂಖ್ಯೆ ಆರು, ಅದೃಷ್ಟದ ಬಣ್ಣ ಬಿಳಿ. ದಿನದ ಶುಭ ಸಮಯ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆಯವರೆಗೆ. ಮತ್ತೆ ಅಶುಭ ಸಮಯ ನೋಡಿದರೆ ವೀಕ್ಷಕರೇ, ಮಧ್ಯಾಹ್ನ ಮೂರು ಗಂಟೆಯಿಂದ ಮಧ್ಯಾಹ್ನ ನಾಲ್ಕು ಗಂಟೆ ಮೂವತ್ತು ನಿಮಿಷದವರೆಗೆ. ವೀಕ್ಷಕರೇ, ಪರಿಹಾರ ತಿಳಿಸಬೇಕು ಅಂತಂತಂದ್ರೆ ಈ ದಿನ ನೀವು ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಏನಾದರೂ ಸಿಹಿ ಪದಾರ್ಥವನ್ನು ದಾನ ಮಾಡೋದ್ರಿಂದ ನಿಮ್ಮ ಯಾವುದೇ ಕೆಲಸಗಳು ಆದರೂ ಸಹ ಅದರಲ್ಲಿ ಸುಸೂತ್ರವಾಗಿ ಯಾವುದೇ ರೂಪದ ಸಮಸ್ಯೆಗಳು ಬರಲಾರದೇನೆ ಕೆಲಸ ಎಂಬುದನ್ನು ಚೆನ್ನಾಗಿ ಸಾಗುತ್ತೆ. ಈಗ ಮಿಥುನ ರಾಶಿ ವೀಕ್ಷಕರೇ, ಮಿಥುನ ರಾಶಿಯವರ ಇವತ್ತಿನ ದಿನ ಭವಿಷ್ಯ ಹೇಗಿದೆ ಅಂತ ತಿಳಿಸಿದ್ರೆ ನಿಮಗೆ ಸ್ವತಂತ್ರವಾಗಿ ಯಾರಾದರೂ ನೀವು ಬಿಸ್ನೆಸ್ ಅನ್ನು ಮಾಡ್ತಾ ಇರುವಂತಹ ವ್ಯಕ್ತಿಗಳು, ಸ್ವಂತ ವ್ಯಾಪಾರ ಇರುವಂತಹ ವ್ಯಕ್ತಿಗಳಿಗೆ ನಿಮ್ಮ ಶ್ರಮಕ್ಕೆ ಪಕ್ಕಾಗಿ ಇವತ್ತು ನಿಮಗೆ ಲಾಭ ಎಂಬುದು ಸಿಗುವಂತಹ ಸಾಧ್ಯತೆ ತುಂಬಾನೇ ಇದೆ. ಇದರಲ್ಲಿ ನೀವು ಇವತ್ತು ಮೇಲುಗೈ ಎಂಬುದನ್ನು ಸಾಧಿಸ್ತೀರಾ. ಮತ್ತೆ ಕುಟುಂಬದ ವಿಚಾರದಲ್ಲಿ ಬಂದರೆ ಹೆಣ್ಣು ಮಕ್ಕಳಿಗೆ ನೀವು ಸ್ವಲ್ಪ ಬೇಗನೆ ಮದುವೆ ಮಾಡುವಂತಹ ನಿರ್ಧಾರವನ್ನು ತಗೊಳ್ಳುವಂತಹ ದಿನವಾಗಿದೆ ಈ ದಿನ. ಮಿಥುನ ರಾಶಿಯಿರುವಂತಹ ಹೆಣ್ಣು ಮಕ್ಕಳಿಗೆ ಬೇಗನೆ ವಿವಾಹ ಮಾಡಬೇಕು ಎಂತಹ ಮನೆಯಲ್ಲಿ ಮಾತಾಡಿ ನಿರ್ಧಾರವಂತಹ ತಗೊಳ್ಕೊಳ್ಳುವಂಥ ಒಂದು ದಿನವಾಗಿದೆ ಈ ದಿನ. ಮತ್ತೆ ಆಸ್ತಿ ವಿಚಾರದಲ್ಲಿ ನೀವು ನೋಡಿದರೆ, ನೀವು ಯಾವುದಾದ್ರೂ ಆಸ್ತಿನ ಖರೀದಿ ಮಾಡ್ಕೋಬೇಕು, ಯಾವುದಾದ್ರೂ ಒಂದು ಆಸ್ತಿನ ತಗೋಬೇಕು ಅಂತ ನಿಮ್ಮ ತಲೆಯಲ್ಲಿ ಇತ್ತು ಅಂತಂದ್ರೆ ಈ ದಿನಕ್ಕೆ ಇದೊಂದು ಸೂಕ್ತವಾದಂಥ ಒಂದು ದಿನವಾಗಿದೆ. ಈ ದಿನ ನೀವು ಯಾವುದೇ ಒಂದು ಆಸ್ತಿ ಖರೀದಿ ಮೇಲೆ ಒಂದು ಯೋಚಿಸ್ತಾ ಇತ್ತಂದ್ರೆ ಆ ಖರೀದಿಯನ್ನ ಇವತ್ತು ನೀವು ಮಾಡ್ಕೋಬಹುದು, ಆಯ್ತಾ. ಮತ್ತೆ ರಾಜಕೀಯದಲ್ಲಿ ಇರುವಂತಹ ವ್ಯಕ್ತಿಗಳಿಗೆ ಈ ದಿನ ಹೇಗಿದೆ ಅಂತ ಹೇಳ್ತಂತಂದ್ರೆ, ಅವರ ನಾಯಕರಿಂದ ಅವರ ಮೇಲೆ ಸ್ವಲ್ಪ ಹೆಚ್ಚಿನ ಒತ್ತಡ ಬರುವಂತಹ ಸಾಧ್ಯತೆಗಳು ಸ್ವಲ್ಪ ತುಂಬಾನೇ ಇದೆ. ಅದನ್ನು ನೀವು ಸ್ವಲ್ಪ ನೋಡ್ಕೊಳ್ಳೋದು ಒಂದು ಮುಖ್ಯಕರವಾದಂಥ ಒಂದು ದಿನವಾಗಿದೆ. ಮತ್ತೆ ಮಿಥುನ ರಾಶಿಯಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ಈ ದಿನ ಒಂದು ಹೆಚ್ಚಿನ ಯಶಸ್ಸು ಸಿಗುವಂತಹ ಒಂದು ದಿನವಾಗಿದೆ. ನಿಮ್ಮ ವಿದ್ಯಾಭ್ಯಾಸದ ಮೇಲೆ ಸ್ವಲ್ಪ ನೀವು ಲಕ್ಷ್ಯ ಕೊಟ್ಟು ಓದ್ತಾ ಇತ್ತಂದ್ರೆ ಈ ದಿನ ನಿಮಗೆ ಯಶಸ್ಸಿನ ಒಂದು ದಿನವಾಗಿದೆ. ಈ ದಿನದ ನಿಮಗೆ ಅದೃಷ್ಟದ ಸಂಖ್ಯೆ ಮೂರು, ಅದೃಷ್ಟದ ಬಣ್ಣ ಹಸಿರು. ದಿನದ ಶುಭ ಸಮಯ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷದವರೆಗೆ. ಮತ್ತೆ ದಿನದ ಅಶುಭ ಸಮಯ ನೋಡಿದರೆ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷದಿಂದ ಮಧ್ಯಾಹ್ನ ಮೂರು ಗಂಟೆಯವರೆಗೂ ಒಂದು ಅಶುಭ ಸಮಯವಾಗಿದೆ. ಪರಿಹಾರಗಳು ನೋಡಿದರೆ ವೀಕ್ಷಕರೇ, ನಿಮಗೆ ಈ ದಿನ ನೀವು ಗಣೇಶನನ್ನು ಪೂಜೆ ಮಾಡೋದು ಮತ್ತೆ ಅವನಿಗೆ ಲಡ್ಡುವನ್ನು ನೈವೇದ್ಯ ರೂಪದಿಂದ ನೀಡೋದು ಒಂದು ಉತ್ತಮ ಕಾರ್ಯ, ಒಂದು ಪರಿಹಾರವಾಗಿದೆ. ಕಟಕ ರಾಶಿ ವೀಕ್ಷಕರೇ, ಕಟಕ ರಾಶಿಯವರ ಇಂದಿನ ದಿನ ಭವಿಷ್ಯ ಹೇಗಿದೆ ಅಂತ ತಿಳಿಸಿದರೆ ನಿಮಗೆ ಯಾರಾದರೂ ಉದ್ಯೋಗ, ಒಂದು ಹೊಸ ಉದ್ಯೋಗನ ಹುಡುಕ್ತಾ ಇದ್ದೀರಾ ಅಂತಂತಂದ್ರೆ ಅವರಿಗೆ ಈ ದಿನ ಒಂದು ಹೊಸ ಉದ್ಯೋಗ ಸಿಗುವಂತಹ ದಿನವಾಗಿದೆ. ಯಾವುದೇ ಒಂದು ನಿರುದ್ಯೋಗ ವ್ಯಕ್ತಿಗಳಿಗೆ ಈ ದಿನ ಕೆಲಸ ಸಿಗುವಂತಹ ಸಾಧ್ಯತೆಗಳು ಮತ್ತೆ ತುಂಬಾನೇ ಇದೆ. ಮತ್ತು ವಿದ್ಯಾರ್ಥಿಗಳ ವಿಚಾರದಲ್ಲಿ ನೋಡಿದ್ರೆ ಈ ದಿನ ಅವರು ಅವರ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಬೇರೆ ಒಂದು ಊರಿಗೆ ಹೋಗುವಂತಹ ಸಾಧ್ಯತೆಗಳು ಇದೆ. ನೀವು ಬೇರೆ ಸ್ಥಳಕ್ಕೆ ಹೋಗುವ ವಿದ್ಯಾಭ್ಯಾಸ ಮಾಡಬೇಕಂತ ಇರುವಂತಹ ವ್ಯಕ್ತಿಗಳು ಅಲ್ಲಿನ ಬಗ್ಗಿನ ವಾತಾವರಣ ತಿಳ್ಕೊಂಡ್ಬಿಟ್ಟು ತದನಂತರ ನೀವು ಅಲ್ಲಿಗೆ ಹೋಗ್ಬೋದು. ಮತ್ತೆ ಆರ್ಥಿಕ ವಿಚಾರದಲ್ಲಿ ನೋಡಿದರೆ ಈ ದಿನ ನಿಮಗೊಂದು ಸಾಮಾನ್ಯವಾದಂತಹ ದಿನವಾಗಿದೆ. ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ನಿಮಗಿಲ್ಲ. ಮತ್ತೆ ನಿಮಗೆ ಈ ದಿನ ನಿಮ್ಮ ನೆರೆಹೊರೆಯವರಿಂದ ನಿಮಗೆ ಆರ್ಥಿಕವಾಗಿ ಸ್ವಲ್ಪ ಹಣದ ಸಹಾಯವನ್ನು ಆಗುವಂತಹ ಒಂದು ದಿನವಾಗಿದೆ. ನಿಮ್ಮ ಮೇಲೆ ಅವರಿಗೆ ಒಂದು ಉತ್ತಮವಾದಂತಹ ಭಾವನೆ ಯಾರ ಹತ್ರ ಇರುತ್ತಲ್ವ, ಆ ವ್ಯಕ್ತಿಗಳು ನಿಮಗೆ ಈ ದಿನ ಆರ್ಥಿಕವಾಗಿ ಸ್ವಲ್ಪ ನಿಮಗೆ ಸಹಾಯ ಮಾಡುವಂತಹ ಒಂದು ದಿನವಾಗಿದೆ. ಮತ್ತೆ ನಿಮ್ಮ ತಂದೆಯವರ ಆಸ್ತಿ ಈ ದಿನ ನಿಮಗೆ ಸಿಗುವಂತಹ ಸಾಧ್ಯತೆಗಳು ತುಂಬಾನೇ ಇದೆ. ಅದರ ಒಂದು ಸದುಪಯೋಗವನ್ನು ಪಡಿಸ್ಕೊಂಡ್ಬಿಟ್ಟು ಆ ಆಸ್ತಿಯನ್ನು ನಿಮ್ಮ ಹೆಸರಿಗೆ ತಾವು ಮಾಡ್ಕೋಬಹುದು. ಇವತ್ತಿನ ನಿಮ್ಮ ಅದೃಷ್ಟದ ಸಂಖ್ಯೆ ಎರಡು, ಅದೃಷ್ಟದ ಬಣ್ಣ ಬಿಳಿ. ದಿನದ ಶುಭ ಸಮಯ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷದಿಂದ ಮಧ್ಯಾಹ್ನ ಮೂರು ಗಂಟೆಯವರೆಗೆ. ಮತ್ತೆ ದಿನದ ಅಶುಭ ಸಮಯ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆಯವರೆಗೆ. ನಿಮಗೆ ಈ ದಿನದ ಪರಿಹಾರ ನೋಡಿದರೆ ವೀಕ್ಷಕರೇ, ನೀವು ಶಿವನಿಗೆ ಬಿಳಿ ಹೂವನ್ನು ಅರ್ಪಿಸಿ. ಈ ಬಿಳಿ ಹೂವು ಅರ್ಪಿಸುವುದರಿಂದ ನಿಮಗೆ ಶಿವನ ಆಶೀರ್ವಾದ ಎಂಬುದು ಈ ದಿನ ನಿಮ್ಮ ಮೇಲೆ ಸದಾಕಾಲ ಇರುತ್ತೆ. ಮತ್ತೆ ಸಿಂಹರಾಶಿ ವೀಕ್ಷಕರೇ, ಸಿಂಹರಾಶಿಯವರ ಇಂದಿನ ದಿನ ಭವಿಷ್ಯ ಹೇಗಿದೆ ಅಂತ ತಿಳಿಸಿದರೆ ನಿಮಗೆ ಎಣ್ಣೆ ಮತ್ತು ಎಣ್ಣೆ ಕಾಳುಗಳು ಯಾರಾದ್ರೂ ಮಾರಾಟ ಮಾಡ್ತಿರ್ತೀರಲ್ವಾ, ಇಂಥ ವ್ಯಕ್ತಿಗಳಿಗೆ ಈ ದಿನ ಒಂದು ಹೆಚ್ಚಿನ ಲಾಭವಾಗುವಂತಹ ಒಂದು ದಿನವಾಗಿದೆ. ಅವರ ಉದ್ಯೋಗದಲ್ಲಿ ತುಂಬಾನೇ ಒಂದು ಲಾಭಕರ ದಿನವಾಗಿದೆ. ಮತ್ತೆ ಯಾರಾದರೂ ನೀವು ರಾಜಕೀಯದಲ್ಲಿ ಪ್ರವೇಶ ಮಾಡ್ಕೋಬೇಕು, ರಾಜಕೀಯದಲ್ಲಿ ನಿಮ್ಮ ಸ್ಥಾನಮಾನವನ್ನು ಬೆಳೆಸ್ಕೋಬೇಕು ಅಂತ ನೀವು ಯಾರ್ಯಾರು ಇದಿರಲ್ವಾ, ಈ ದಿನ ನಿಮಗೆ ಅದಕ್ಕೊಂದು ಅದೃಷ್ಟದ ಒಂದು ದಿನವಾಗಿದೆ. ಈ ದಿನ ನಿಮಗೆ ಅದಕ್ಕೆ ಅವಕಾಶ ಎಂಬುದು ನಿಮ್ಮನ್ನು ಹುಡ್ಕೊಂಡ್ಬಿಟ್ಟು ಬರುವಂತಹ ಒಂದು ದಿನವಾಗಿದೆ. ಮತ್ತೆ ಕಾರ್ಖಾನೆಯಲ್ಲಿ, ಫ್ಯಾಕ್ಟರಿಯಲ್ಲಿ ಯಾರಾದರೂ ಕೆಲಸ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ನಿಮ್ಮ ಬೇಡಿಕೆಗಳನ್ನ ಈ ದಿನ ಆ ಕಾರ್ಖಾನೆಯ ಮಾಲೀಕರು ಆ ಬೇಡಿಕೆಯನ್ನು ತೀರಿಸುವಂತಹ ಒಂದು ದಿನವಾಗಿದೆ. ಮತ್ತೆ ಕುಟುಂಬದ ವಿಚಾರದಲ್ಲಿ ಬಂದರೆ ಇವತ್ತು ಯಾರಿಗೆ ಮದುವೆ ಎಂಬುದು ಆಗಿಲ್ಲಲ್ವಾ, ಅವರಿಗೆ ಮದುವೆ ಬಗ್ಗೆ ನಿಮ್ಮ ಕುಟುಂಬದಲ್ಲಿ ಈ ದಿನ ಮಾತಾಡುವಂತಹ ಸಾಧ್ಯತೆಗಳು ಇದೆ. ಈ ದಿನ ನಿಮ್ಮ ಮದುವೆ ಬಗ್ಗೆ ಸಾಕಷ್ಟು ಮಾತುಕತೆ ನಿಮ್ಮ ಮನೆಯಲ್ಲಿ ಆಗುತ್ತೆ. ಮತ್ತೆ ಯಾರಾದರೂ ಬರಹಗಾರರು ಲೆಟ್ರು, ಕವನ, ಕವಿತೆಗಳು ಬರಿತೀರಲ್ವಾ, ಇಂಥವರಿಗೆ ಈ ದಿನ ಒಂದು ಬಹುಮಾನವನ್ನು ಸಿಗುವಂತಹ ಒಂದು ದಿನವಾಗಿದೆ. ಮತ್ತೆ ವೀಕ್ಷಕರೇ, ಸಿಂಹರಾಶಿಯವರು ನಿಮ್ಮ ಸಿಟ್ಟಿನ ಮೇಲೆ ಸ್ವಲ್ಪ ನೀವು ಗಮನ ಕೊಡೋದು ಅತಿ ಮುಖ್ಯಕರವಾದಂತಹ ವಿಷಯವಾಗಿದೆ ಈ ದಿನದ್ದು. ಮತ್ತೆ ನಿಮ್ಮ ಅದೃಷ್ಟದ ಸಂಖ್ಯೆ ಒಂದು, ಅದೃಷ್ಟದ ಬಣ್ಣ ಕಿತ್ತಳೆ. ದಿನದ ಶುಭ ಸಮಯ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷದವರೆಗೆ. ಮತ್ತೆ ಅಶುಭ ಸಮಯ ಸಂಜೆ ಮೂರು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆ ಮೂವತ್ತು ನಿಮಿಷದವರೆಗೆ. ಈ ದಿನ ನೀವು ಶಿವನಿಗೆ ನೀರಿನ ಅಭಿಷೇಕ, ಜಲಾಭಿಷೇಕ ಮಾಡುವುದರಿಂದ ಶಿವನ ಆಶೀರ್ವಾದ ಸದಾಕಾಲ ನಿಮ್ಮ ಮೇಲೆ ಇರುತ್ತದೆ. ಈಗ ಕನ್ಯಾ ರಾಶಿ ವೀಕ್ಷಕರೇ, ಕನ್ಯಾ ರಾಶಿಯವರ ದಿನ ಭವಿಷ್ಯ ನೋಡ್ಲಿಕ್ಕೆ ಕುಂತ್ರೆ ಈ ದಿನ ನೋಡಿ ವೀಕ್ಷಕರೇ, ನಿಮ್ಮ ಸ್ನೇಹಿತರಿಂದ ನಿಮ್ಮ ವ್ಯವಹಾರದಲ್ಲಿ ನಿಮಗೆ ಸಾಕಷ್ಟು ಪ್ರಮಾಣದ ಒಂದು ಸಹಾಯ ಸಿಗುವಂತಹ ಒಂದು ದಿನ. ನಿಮ್ಮ ಬಿಸ್ನೆಸ್ಸಲ್ಲಿ ನೀವೇನಾದರೂ ಕಷ್ಟನ ಅನುಭವಿಸ್ತಾ ಇದ್ರೆ ಈ ದಿನ ನಿಮ್ಮ ಸ್ನೇಹಿತರು ಅದರಲ್ಲಿ ನಿಮಗೆ ಸಾಕಷ್ಟು ಸಹಾಯ ಮಾಡುವಂತಹ ಒಂದು ದಿನವಾಗಿದೆ. ಆರ್ಥಿಕ ವಿಚಾರದಲ್ಲಿ ನೋಡಿದರೆ ಈ ದಿನ ನಿಮಗೆ ಆರ್ಥಿಕವಾಗಿ ಸ್ವಲ್ಪ ಮಿಶ್ರ ಫಲಿತಾಂಶದ ಒಂದು ದಿನವಾಗಿದೆ. ನಿಮ್ಮ ಹಣಕಾಸಿನ ವಿಚಾರದ ಬಗ್ಗೆ ಸ್ವಲ್ಪ ನೀವು ಗಮನ ಕೊಡೋದು ಅತಿ ಮುಖ್ಯಕರವಾದಂಥ ಒಂದು ವಿಷಯವಾಗಿದೆ. ಮತ್ತು ಉದ್ಯೋಗದಲ್ಲಿ ನೋಡಿದರೆ ನೀವು ಏನನ್ನ ನೀವು ಆಸೆ ಪಡ್ತಾ ಇದ್ರಲ್ವಾ ನಿಮ್ಮ ಕೆಲಸದಲ್ಲಿ, ಅದನ್ನ ಈ ದಿನ ನಿಮಗೆ ಪಡ್ಕೊಳ್ಳುವಂತಹ ಒಂದು ದಿನವಾಗಿದೆ. ಯಶಸ್ಸು ಸಿಗುವಂತಹ ಒಂದು ದಿನವಾಗಿದೆ ನಿಮಗೆ. ಮತ್ತೆ ನಿಮ್ಮ ಮಾತಿನಿಂದ ನೀವು ಪ್ರತಿಯೊಬ್ಬ ವ್ಯಕ್ತಿಯ ಮನಸ್ಸನ್ನು ಗೆಲ್ಲುವಂತಹ ಒಂದು ದಿನ. ನೀವು ಯಾವ ರೀತಿಯಿಂದ ನೀವು ತಾಳ್ಮೆಯಿಂದ ಮಾತಾಡ್ತಿರಲ್ವಾ, ಆ ಮಾತಾಡೋದರಿಂದ ನೀವು ಪ್ರತಿಯೊಬ್ಬ ವ್ಯಕ್ತಿಗಳ ಮನಸ್ಸನ್ನು ಗೆದ್ದು ನಿಮ್ಮ ಹೆಸರನ್ನು ಸಂಪೂರ್ಣವಾಗಿ ನೀವು ಬೆಳೆಸ್ತೀರಾ. ಮತ್ತು ವಿದ್ಯಾರ್ಥಿಗಳ ಬಗ್ಗೆ ಈ ದಿನ ಅವರ ವಿದ್ಯಾಭ್ಯಾಸದಲ್ಲಿ ನೀವು ಸ್ವಲ್ಪ ಹೆಚ್ಚಿನ ಗಮನ ನೀಡೋದು ಸ್ವಲ್ಪ ಮುಖ್ಯಕರವಾದಂಥ ಒಂದು ವಿಷಯವಾಗಿದೆ. ನಿಮ್ಮ ವಿದ್ಯಾಭ್ಯಾಸದ ಮೇಲೆ ನೀವು ಸ್ವಲ್ಪ ಗಮನವನ್ನು ನೀಡಿ. ಮತ್ತೆ ಕನ್ಯಾ ರಾಶಿಯವರ ಇಂದಿನ ಅದೃಷ್ಟದ ಸಂಖ್ಯೆ ಐದು, ಅದೃಷ್ಟದ ಬಣ್ಣ ಹಸಿರು. ದಿನದ ಶುಭ ಸಮಯ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆಯವರೆಗೆ. ಮತ್ತೆ ಅಶುಭ ಸಮಯ ನೋಡಿದರೆ ಈ ದಿನ ನಿಮಗೆ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷದಿಂದ ಮಧ್ಯಾಹ್ನ ಮೂರು ಗಂಟೆಯವರೆಗೆ ನಿಮಗೆ ಅಶುಭ ಸಮಯವಾಗಿದೆ. ಪರಿಹಾರ ನೋಡಿದರೆ ವೀಕ್ಷಕರೇ, ನೀವು ಈ ದಿನ ವಿಷ್ಣುವಿಗೆ ತುಳಸಿ ಎಲೆಯ ಹಾರವನ್ನು ಮಾಡಿ ಅರ್ಪಿಸುವುದು ಒಂದು ಪರಿಹಾರವಾಗಿದೆ. ಇದರಿಂದ ನಿಮಗೆ ವಿಷ್ಣುವಿನ ಆಶೀರ್ವಾದ ಎಂಬುದು ಸದಾಕಾಲ ನಿಮ್ಮ ಜೊತೆಯಲ್ಲಿ ಇರುತ್ತೆ. ಈಗ ತುಲಾರಾಶಿ ವೀಕ್ಷಕರೇ, ತುಲಾರಾಶಿಯವರ ಇಂದಿನ ದಿನ ಭವಿಷ್ಯ ನೋಡಿದ್ರೆ ತುಲಾರಾಶಿಯವರು ನೀವು ಏನನ್ನ ಬಯಸ್ತಾ ಇದ್ದೀರಲ್ವಾ, ಯಾವುದಾದ್ರೂ ಒಂದು ಕೆಲಸದ ಮೇಲೆ ನೀವು ಆದಷ್ಟು ಪ್ರಯತ್ನ ಪಡ್ತಾ ಇದ್ರಲ್ವಾ, ಆ ಕೆಲಸ ಈ ದಿನ ಯಶಸ್ಸನ್ನು ಸಿಗುವಂತಹ ಒಂದು ದಿನವಾಗಿದೆ. ಅದರಲ್ಲಿ ನಿಮಗೆ ಗೆಲುವು ಸಿಗುವಂತಹ ಒಂದು ದಿನವಾಗಿದೆ. ಮತ್ತೆ ಆರ್ಥಿಕ ವಿಚಾರದಲ್ಲಿ ನೋಡಿದರೆ ಈ ದಿನ ನಿಮಗೆ ಈ ದಿನ ನಿಮ್ಮ ಆರ್ಥಿಕ ಪರಿಸ್ಥಿತಿ ಉತ್ತಮವಾಗಿರುತ್ತೆ. ಯಾವುದೇ ರೀತಿಯಾದಂಥ ಸಮಸ್ಯೆಗಳು ನಿಮಗೆ ಹಣಕಾಸಿನಲ್ಲಿ ಬರುವುದಿಲ್ಲ. ಮತ್ತೆ ಕುಟುಂಬದ ವಿಚಾರದಲ್ಲಿ ನೋಡಿದರೆ ವೀಕ್ಷಕರೇ, ಈ ದಿನ ನಿಮ್ಮ ಕುಟುಂಬದಲ್ಲಿ ಒಂದು ಸಂತೋಷದ ಒಂದು ವಾತಾವರಣ ಇರುತ್ತೆ. ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ನಿಮ್ಮ ಕುಟುಂಬದಲ್ಲಿ ಈ ದಿನ ನಗುನಗುತ್ತಾ ಖುಷಿ ಖುಷಿಯಾಗಿ ಪ್ರತಿಯೊಬ್ಬ ವ್ಯಕ್ತಿ ಜೊತೆಯಲ್ಲೂ ಒಂದು ಖುಷಿಮಯ ವಾತಾವರಣದಿಂದ ನಿಮ್ಮ ಕುಟುಂಬ ಎಂಬುದು ಈ ದಿನ ಇರುತ್ತೆ. ಮತ್ತೆ ನೀವು ಏನಾದರೂ ಹೊಸ ಒಂದು ಕೆಲಸನ, ಹೊಸದೊಂದು ಏನಾದೊಂದು ಪ್ರಾರಂಭ ಮಾಡಬೇಕು ಅಂತಹ ಇದಿರಲ್ವಾ, ಈ ದಿನಕ್ಕೆ ಅದು ಉತ್ತಮವಾದಂಥ ಒಂದು ದಿನವಾಗಿದೆ. ಈ ದಿನ ನೀವು ಯಾವುದೇ ಒಂದು ಕೆಲಸಗಳಲ್ಲಿ ಪ್ರಯತ್ನ ಪಡ್ತಾ ಇದ್ರೆ ಅದನ್ನು ತಾವು ಈ ದಿನ ಶುರು ಮಾಡಬಹುದು.
ಮತ್ತೆ ಈ ದಿನ ನಿಮಗೆ ಪ್ರಯಾಣದ ಸಾಧ್ಯತೆ ತುಂಬಾನೇ ಇದೆ. ಆ ಕಾರಣದಿಂದ ಎಲ್ಲೇ ನೀವು ಪ್ರಯಾಣ ಮಾಡಲಿಕ್ಕೆ ಇತ್ತು ಅಂದರೂ ಸಹ ಆ ಪ್ರಯಾಣದ ಬಗ್ಗೆ ಸಂಪೂರ್ಣವಾದಂತಹ ಒಂದು ಪ್ಲ್ಯಾನನ್ನು ಮಾಡಿಕೊಂಡೇ ಅದನ್ನು ಮಾಡಿ. ಮತ್ತೆ ಈ ದಿನದ ನಿಮಗೆ ಶುಭ ಸಂಖ್ಯೆ ಏಳು. ದಿನದ ಅದೃಷ್ಟದ ಬಣ್ಣ ಬಿಳಿ. ದಿನದ ಶುಭ ಸಮಯ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷದಿಂದ ಮಧ್ಯಾಹ್ನ ಮೂರು ಗಂಟೆಯವರೆಗೂ. ಮತ್ತೆ ಅಶುಭ ಸಮಯ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷದವರೆಗೆ. ವೀಕ್ಷಕರೇ, ಈ ದಿನ ನಿಮಗೆ ಪರಿಹಾರ ದುರ್ಗಾದೇವಿಗೆ ತಾವು ಬಿಳಿ ಹೂವನ್ನು ಅರ್ಪಿಸುವುದರಿಂದ ದುರ್ಗಾದೇವಿಯ ಶಕ್ತಿ, ದುರ್ಗಾದೇವಿಯ ಆಶೀರ್ವಾದ ಈ ದಿನ ನಿಮಗೆ ಸದಾಕಾಲ ನಿಮ್ಮ ಜೊತೆಯಲ್ಲಿ ಇರುತ್ತೆ. ಈಗ ವೃಶ್ಚಿಕ ರಾಶಿ. ವೀಕ್ಷಕರೇ, ವೃಶ್ಚಿಕ ರಾಶಿಯವರ ಇಂದಿನ ದಿನ ಭವಿಷ್ಯ ಹೇಗಿದೆ ಅಂತ ಹೇಳಿದರೆ ನಿಮಗೆ ಈ ದಿನ ವೃಶ್ಚಿಕ ರಾಶಿಯವರು ನಿಮ್ಮ ಆರೋಗ್ಯದ ಬಗ್ಗೆ ನೀವು ಸ್ವಲ್ಪ ಕಾಳಜಿ ವಹಿಸುವುದು ಮುಖ್ಯಕರವಾದಂಥ ಒಂದು ವಿಷಯವಾಗಿದೆ. ಈ ದಿನ ನಿಮಗೆ ಆರೋಗ್ಯದಲ್ಲಿ ಸ್ವಲ್ಪ ಏರಿಳಿತಗಳು ಆಗುವಂತಹ ಒಂದು ದಿನವಾಗಿದೆ. ಸೊ ಆದ ಕಾರಣದಿಂದ ನೀವು ಸ್ವಲ್ಪ ನಿಮ್ಮ ಆರೋಗ್ಯದ ಬಗ್ಗೆ ಅತಿಯಾದಂಥ ಒಂದು ಕಾಳಜಿಯನ್ನು ವಹಿಸಿ. ಮತ್ತೆ ಹಣಕಾಸಿನ ವಿಚಾರದಲ್ಲಿ ನೋಡಿದರೆ ವೀಕ್ಷಕರೇ, ಈ ದಿನ ನಿಮಗೆ ವ್ಯವಹಾರದಲ್ಲಿ ಸ್ವಲ್ಪ ನೀವು ಎಚ್ಚರಿಕೆಯಿಂದ ಇರೋದು ಮುಖ್ಯನೇ ಆಯ್ತಾ. ಯಾವುದೇ ರೀತಿಯಾದಂತಹ ಒಂದು ದುಡುಕಿನ ನಿರ್ಧಾರವನ್ನು ತಗೊಳ್ಳಿಕ್ಕೆ ಹೋಗಬೇಡಿ. ಯಾವುದೇ ಒಂದು ನಿರ್ಧಾರ ತಗೊಂಡ್ರೂ ಸಹ ಈ ದಿನ ನೀವು ಸ್ವಲ್ಪ ಎಚ್ಚರಿಕೆಯಿಂದ ನಿರ್ಧಾರಗಳನ್ನು ತಗೊಳ್ಳಿ. ಮತ್ತೆ ಈ ದಿನ ನೀವು ಸ್ವಲ್ಪ ನಿಮ್ಮ ಕುಟುಂಬದೊಂದಿಗೆ ಸ್ವಲ್ಪ ಸಮಯವನ್ನು ಕಳಿತೀರಾ. ಆ ಸಮಯ ನಿಮಗೆ ಒಂದು ಖುಷಿಮಯ ಮತ್ತು ಒಂದು ಸಂತೋಷದ ವಾತಾವರಣದ ಒಂದು ಸಮಯವಾಗಿರುತ್ತೆ. ಮನೆಯಲ್ಲಿ ಖುಷಿಯಿಂದ ನೆಮ್ಮದಿಯಿಂದ ಇರುವಂತಹ ಒಂದು ದಿನವಾಗಿದೆ. ಮತ್ತು ಯಾರಾದರೂ ನಿಮ್ಮ ಕೆಲಸದಲ್ಲಿ ನೀವು ಬೇರೆ ಒಂದು ಕೆಲಸನ ಹುಡುಕ್ಲಿಕ್ಕೆ ಬಯಸ್ತಾ ಇರುವಂತಹ ವ್ಯಕ್ತಿಗಳಿಗೆ ಈ ದಿನ ನಿಮ್ಮ ಕೆಲಸವನ್ನು ನೀವು ಬದಲಾಯಿಸಲಿಕ್ಕೆ ಒಂದು ಉತ್ತಮವಾದಂತಹ ದಿನವಾಗಿದೆ. ತಾವು ನಿಮ್ಮ ಕೆಲಸವನ್ನು ನೀವು ಬದಲಾಯಿಸಬಹುದು. ಮತ್ತೆ ಧಾರ್ಮಿಕ ಕಾರ್ಯದಲ್ಲಿ ಯಾರಾದರೂ ಅಂತಂತಂದ್ರೆ ದೇವರು ದಿಂಡ್ರು ಅಂತ ಯಾರು ಜಾಸ್ತಿ ನಂಬ್ತಿರಲ್ವಾ, ಈ ದಿನ ನಿಮಗೆ ಆ ಕೆಲಸದಲ್ಲಿ ಆದಷ್ಟು ಆಸಕ್ತಿ ಎಂಬುದು ಇನ್ನೂ ನಿಮಗೆ ಜಾಸ್ತಿ ಆಗುತ್ತೆ. ಅದರಲ್ಲಿ ನೀವು ಇನ್ನಷ್ಟು ಆಸಕ್ತಿಯಿಂದ ಕೆಲಸನ ಮಾಡುವಂತಹ ಒಂದು ದಿನ ಇದು. ಮತ್ತೆ ವೀಕ್ಷಕರೇ, ಇಂದಿನ ನಿಮ್ಮ ಅದೃಷ್ಟದ ಸಂಖ್ಯೆ ಎಂಟು, ಅದೃಷ್ಟದ ಬಣ್ಣ ಕೆಂಪು. ದಿನದ ಶುಭ ಸಮಯ ಬೆಳಗ್ಗೆ ಒಂಬತ್ತು ಗಂಟೆ ಇಂದ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷದವರೆಗೆ ಮತ್ತು ಅಶುಭ ಸಮಯ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷದವರೆಗೆ. ಇಂದಿನ ಪರಿಹಾರ ನಿಮಗೆ ಹನುಮಂತನಿಗೆ ನೀವು ಸಿಂಧೂರವನ್ನು ಅರ್ಪಿಸಿ. ಸಿಂಧೂರ ಅಂತಂದ್ರೆ ಕುಂಕುಮ. ಕುಂಕುಮವನ್ನು ನೀವು ನೀಡುವುದರಿಂದ ಆಂಜನೇಯನ ಶಕ್ತಿ ಎಂಬುದು ಈ ದಿನ ನಿಮ್ಮ ಮೇಲೆ ಸದಾಕಾಲ ಇರುತ್ತೆ. ಧನುರಾಶಿ ವೀಕ್ಷಕರೇ, ಧನುರಾಶಿಯವರ ಇಂದಿನ ದಿನ ಭವಿಷ್ಯ ಹೇಗಿದೆ ಅಂತಂದ್ರೆ, ಈ ದಿನ ನಿಮಗೆ ನಿಮ್ಮ ಗುರಿಗಳನ್ನು ಸಾಧಿಸಲಿಕ್ಕೆ ಒಂದು ಒಳ್ಳೆಯ ಒಂದು ದಿನವಾಗಿದೆ. ಏನಾದರೂ ನೀವು ಸಾಧಿಸಬೇಕು ಅಂತಹ ನಿಮ್ಮ ತಲೆಯಲ್ಲಿ ಇಟ್ಕೊಂಡಿದ್ದೀರಲ್ವಾ, ಈ ದಿನ ಆ ಸಾಧನೆಯನ್ನು ಮಾಡಲಿಕ್ಕೆ ಒಂದು ಉತ್ತಮವಾದಂತಹ ಒಂದು ದಿನವಾಗಿದೆ. ಮತ್ತೆ ಆರ್ಥಿಕ ವಿಚಾರದಲ್ಲಿ ನೋಡಿದರೆ ವೀಕ್ಷಕರೇ, ಈ ದಿನ ನಿಮ್ಮ ಆರ್ಥಿಕ ಪರಿಸ್ಥಿತಿಯು ಒಂದು ಉತ್ತಮವಾದಂಥ ಒಂದು ಪರಿಸ್ಥಿತಿಯಾಗಿರುತ್ತೆ. ಯಾವುದೇ ರೀತಿಯಾದಂತಹ ನಿಮಗೆ ಹಣಕಾಸಿನಲ್ಲಿ ಸಮಸ್ಯೆಗಳು ಈ ದಿನ ನಿಮಗೆ ಬರುವುದಿಲ್ಲ. ಇವತ್ತು ನೀವು ಸಾಯಂಕಾಲ ನಿಮ್ಮ ಸ್ನೇಹಿತರೊಂದಿಗೆ ನೀವು ಸಮಯವನ್ನು ಕಳಿತೀರ. ಅವರ ಜೊತೆಯಲ್ಲಿ ಖುಷಿಯಿಂದ ನಿಮ್ಮ ಪ್ರತಿಯೊಂದು ಟೆನ್ಷನ್, ಒತ್ತಡ ಎಲ್ಲಾನು ಮರೆತು ಅವರ ಜೊತೆಯಲ್ಲಿ ನೀವು ಖುಷಿಯಿಂದ ಒಂದು ಸಮಯವನ್ನು ಕಳಿತೀರ. ನಿಮ್ಮ ಕೆಲಸದಲ್ಲಿ ನೀವು ಇವತ್ತು ವೀಕ್ಷಕರೇ ಸ್ವಲ್ಪ ಪ್ರಗತಿಯನ್ನು ಸಾಧಿಸಲಿಕ್ಕೆ ಒಂದು ಒಳ್ಳೆಯ ದಿನವಾಗಿದೆ. ನಿಮ್ಮ ಕೆಲಸದಲ್ಲಿ ನೀವು ತುಂಬಾನೇ ಹಿಂದೆ ಇತ್ತು ಅಂತಂದ್ರೆ ಆ ಕೆಲಸದಲ್ಲಿ ಈ ದಿನ ನಿಮಗೆ ಮುಂದೆ ಬರಲಿಕ್ಕೆ ಸಾಕಷ್ಟು ಅವಕಾಶಗಳು ಒಂದು ಸಿಗುವಂತಹ ಒಂದು ದಿನವಾಗಿದೆ, ಆಯ್ತಾ? ಮತ್ತೆ ಪ್ರಯಾಣದ ವಿಚಾರದಲ್ಲಿ ನೋಡಿದರೆ ಈ ದಿನ ನಿಮಗೆ ಹೊರಗಡೆ ಮತ್ತು ಪ್ರಯಾಣ ಮಾಡಲಿಕ್ಕೆ ಹೋಗುವಂತಹ ಒಂದು ದಿನವಾಗಿದೆ. ಹೋಗೋಕ್ಕಿಂತನೂ ಮುಂಚೆನೂ ಸಹ ಎಲ್ಲ ರೀತಿಯಾದಂತಹ ತಯಾರಿನ ನಡೆಸ್ಕೊಂಡ್ಬಿಟ್ಟು ನೀವು ಪ್ರಯಾಣವನ್ನು ಮಾಡೋದು ಒಂದು ಮುಖ್ಯಕರವಾದಂಥ ಒಂದು ವಿಷಯ. ಈ ದಿನದ ನಿಮಗೆ ಅದೃಷ್ಟದ ಸಂಖ್ಯೆ ಮೂರು, ಅದೃಷ್ಟದ ಬಣ್ಣ ಹಳದಿ. ದಿನದ ಶುಭ ಸಮಯ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷದವರೆಗೆ ಮತ್ತು ದಿನದ ಅಶುಭ ಸಮಯ ಸಂಜೆ ನಾಲ್ಕು ಗಂಟೆ ಮೂವತ್ತು ನಿಮಿಷದಿಂದ ಸಂಜೆ ಆರು ಗಂಟೆಯವರೆಗೂ. ಮತ್ತು ವೀಕ್ಷಕರ ಪರಿಹಾರಗಳು ನೋಡಿದರೆ ಈ ದಿನ ನೀವು ಗುರುಗ್ರಹಕ್ಕೆ ಸಂಬಂಧಿಸಿದ ಮಂತ್ರಗಳನ್ನು ಜಪನೆ ಮಾಡಿ ಮತ್ತು ಗುರುದೇವರನ್ನು ಪೂಜೆ ಮಾಡುವುದು ಒಂದು ಉತ್ತಮಕರವಾದಂಥ ಒಂದು ಪರಿಹಾರವಾಗಿದೆ. ಮಕರ ರಾಶಿ ವೀಕ್ಷಕರೇ, ಕುಂಭರಾಶಿಯವರ ದಿನ ಭವಿಷ್ಯ ಹೇಗಿದೆ ಅಂತ ಹೇಳಿದ್ರೆ, ಈ ದಿನ ನಿಮ್ಮ ಕೆಲಸದಲ್ಲಿ ನಿಮ್ಮ ಮೇಲೆ ಸ್ವಲ್ಪ ಒತ್ತಡ ಎಂಬುದು ಹೆಚ್ಚಾಗುವಂತ ಒಂದು ಸಾಧ್ಯತೆ ಇದೆ. ಯಾವುದೇ ರೀತಿಯಾದಂಥ ಒತ್ತಡಗಳನ್ನ ಜಾಸ್ತಿ ತಗೊಳ್ಳಾರದೇನೆ ತಾಳ್ಮೆಯಿಂದ ಪ್ರತಿಯೊಂದು ಕೆಲಸಗಳನ್ನ ಮಾಡಿ. ಮತ್ತೆ ಆರೋಗ್ಯದ ವಿಚಾರದಲ್ಲಿ ನೋಡಿದ್ರೆ ಈ ದಿನ ನಿಮಗೆ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಕೊಡುವುದು ಒಂದು ಮುಖ್ಯ ವಿಷಯ. ಯಾವುದೇ ರೀತಿಯಾದಂಥ ಸಣ್ಣ ಪುಟ್ಟ ಆರೋಗ್ಯದ ಸಮಸ್ಯೆಗಳು ಇತ್ತು ಅಂದರೂ ಸಹ ಅದನ್ನ ಯಾವುದೇ ರೀತಿಯಿಂದನೂ ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ, ಅದರ ಬಗ್ಗೆ ಸ್ವಲ್ಪ ಗಮನವನ್ನು ಕೊಡಿ. ಈ ದಿನ ನೀವು ನಿಮ್ಮ ಕುಟುಂಬದಲ್ಲಿ ನಿಮ್ಮ ಸಂಗಾತಿಯೊಂದಿಗೆ ಸ್ವಲ್ಪ ವಾದ ವಿವಾದ ಆಗುವಂತಹ ಒಂದು ಸಾಧ್ಯತೆಗಳು ತುಂಬಾನೇ ಇದೆ. ಯಾವುದೇ ರೀತಿಯಾದಂತಹ ಒಂದು ಸಮಸ್ಯೆಗಳು ಬಂದರೂ ಸಹ ತಾಳ್ಮೆಯಿಂದ ಪ್ರತಿಯೊಂದು ವಿಚಾರದ ಬಗ್ಗೆನೂ ಗಮನ ಹರಿಸಿ ಆ ಸಮಸ್ಯೆಗಳಿಂದ ಮುಕ್ತಿಯಾಗಿ. ಈ ದಿನ ನೀವು ಹಣಕಾಸಿನ ವ್ಯವಹಾರದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಕೆಲಸ ಮಾಡೋದು ಮುಖ್ಯ. ಯಾವುದೇ ಒಬ್ಬ ಹೊಸ ವ್ಯಕ್ತಿಗೆ ಹಣಕಾಸಿನ ಸಹಾಯ ಮಾಡೋಕ್ಕಿಂತನೂ ಮುಂಚೆ ಅವನ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ನೋಡಿಕೊಂಡೇ ಅವನಿಗೆ ಆರ್ಥಿಕವಾಗಿ ಮತ್ತು ಹಣಕಾಸಿನಿಂದ ಸಹಾಯ ಮಾಡಿ. ಮತ್ತು ಧಾರ್ಮಿಕ ವಿಚಾರದಲ್ಲಿ ನೋಡಿದ್ರೆ ಈ ದಿನ ನಿಮಗೆ ಧಾರ್ಮಿಕ ಕಾರ್ಯದಲ್ಲಿ ಕೆಲಸದಲ್ಲಿ ಸ್ವಲ್ಪ ಹೆಚ್ಚಿನ ಆಸಕ್ತಿಯನ್ನು ನೀವು ಕೊಡ್ತೀರಾ. ಅದರಿಂದ ಸಹ ನಿಮಗೆ ಲಾಭನೂ ಆಗುತ್ತಂತ ವಿನಃ ಆದ್ದರಿಂದ ನಿಮಗೆ ಯಾವುದೇ ರೀತಿಯಾದಂಥ ಸಮಸ್ಯೆಗಳು ಬರುವುದಿಲ್ಲ. ಇವತ್ತಿನ ನಿಮ್ಮ ಶುಭ ಸಂಖ್ಯೆ ಐದು, ಶುಭ ಬಣ್ಣ ನೀಲಿ. ದಿನದ ಶುಭ ಸಮಯ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷದಿಂದ ಬೆಳಗ್ಗೆ ಹನ್ನೆರಡು ಗಂಟೆಯವರೆಗೂ ಮತ್ತು ದಿನದ ಅಶುಭ ಸಮಯ ಮಧ್ಯಾಹ್ನ ಮೂರು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆ ಮೂವತ್ನಾಲ್ಕು ನಿಮಿಷದವರೆಗೆ. ಪರಿಹಾರ ನೋಡಲಿಕ್ಕೆ ಬಂದರೆ ವೀಕ್ಷಕರೇ, ಈ ದಿನ ನೀವು ಶನಿದೇವರಿಗೆ ಎಣ್ಣೆಯನ್ನು ಅರ್ಪಿಸುವುದರಿಂದ ನಿಮ್ಮ ಮೇಲೆ ಇರುವಂತಹ ಶನಿ ಕಾಟ ಎಂಬುದು ದೂರ ಆಗುತ್ತೆ. ಆ ಶನಿಯ ಆಶೀರ್ವಾದ ಎಂಬುದು ನಿಮ್ಮ ಮೇಲೆ ಸದಾಕಾಲ ಇರುತ್ತೆ. ಕುಂಭರಾಶಿ ವೀಕ್ಷಕರೇ, ಕುಂಭರಾಶಿಯವರ ಇಂದಿನ ದಿನ ಭವಿಷ್ಯ ನೋಡಿದ್ರೆ ಅವರು ಯಾವುದಾದ್ರೂ ಒಂದು ಹೊಸ ಯೋಜನೆಗಳನ್ನ ಪ್ರಾರಂಭ ಮಾಡಬೇಕು ಅಂತ ಇದ್ರೆ ಈ ದಿನ ಅದಕ್ಕೆ ಒಂದು ಉತ್ತಮವಾದಂಥ ಒಂದು ಸಮಯವಾಗಿದೆ. ಯಾವುದೇ ಒಂದು ಹೊಸ ಕೆಲಸದಲ್ಲಿ ನೀವು ಕೈ ಹಾಕಿದ್ರೂ ಸಹ ಅದರಲ್ಲಿ ನಿಮಗೆ ಯಶಸ್ಸು ಎಂಬುದು ಸಿಗುತ್ತೆ. ಮತ್ತೆ ಹಣಕಾಸಿನ ವಿಚಾರದಲ್ಲಿ ನೋಡಿದರೆ ಈ ದಿನ ನಿಮಗೆ ಹಣಕಾಸಿನ ವಿಚಾರದಲ್ಲಿ ಒಂದು ಯಾವುದೇ ರೀತಿಯಾದಂಥ ಸಮಸ್ಯೆಗಳು ಬರುವುದಿಲ್ಲ. ಈ ದಿನ ನಿಮಗೆ ಹಣಕಾಸಿನ ಸ್ಥಿತಿಯು ಉತ್ತಮವಾಗಿರುತ್ತದೆ. ಮತ್ತೆ ವೀಕ್ಷಕರೇ, ಕುಂಭರಾಶಿಯವರು ಈ ದಿನ ನಿಮ್ಮ ಸ್ನೇಹಿತರೊಂದಿಗೆ ನೀವು ಸಮಯ ಕಳೆಯಬೇಕು. ಈ ಸಮಯ ಕಳೆಯುವುದರಿಂದ ನಿಮ್ಮ ಮೇಲೆ ಇರುವಂತಹ ಒತ್ತಡ ಎಂಬುದು ಕಡಿಮೆಯಾಗುತ್ತೆ. ನೀವು ಹೊಸ ಒಂದು ಆಲೋಚನೆಗಳು ನಿಮ್ಮ ತಲೆಯಲ್ಲಿ ಬಂದು ಒಂದು ಯಶಸ್ಸಿನ ದಾರಿಗೆ ಸಾಗಲಿಕ್ಕೆ ನಿಮಗೊಂದು ಅತ್ಯುತ್ತಮವಾದ ಒಂದು ಅವಕಾಶ ಎಂಬುದನ್ನು ನಿಮ್ಮ ಸ್ನೇಹಿತರಿಂದ ನಿಮಗೆ ಸಿಗುವಂತಹ ಸಾಧ್ಯತೆ ಈ ದಿನ ಇದೆ. ಮತ್ತೆ ಉದ್ಯೋಗದಲ್ಲಿ ನೋಡಿದರೆ ವೀಕ್ಷಕರೇ, ಯಾರೆಲ್ಲ ನೀವು ಕೆಲಸ ಮಾಡಲಿಕ್ಕೆ ಹೋಗ್ತಾ ಇದ್ರಲ್ವಾ, ನಿಮ್ಮ ಕೆಲಸದ ಸ್ಥಳದಲ್ಲಿ ನಿಮಗೆ ಈ ದಿನ ಸ್ವಲ್ಪ ಅವಮಾನ ಆಗುವಂತಹ ಒಂದು ಸಾಧ್ಯತೆ ತುಂಬಾನೇ ಇದೆ. ಆ ಕಾರಣದಿಂದ ಸ್ವಲ್ಪ ಎಚ್ಚರಿಕೆಯಿಂದ ನೀವು ಕೆಲಸ ಮಾಡೋದು ಮುಖ್ಯ. ಮತ್ತೆ ಈ ದಿನ ಸ್ವಲ್ಪ ಪ್ರಯಾಣದ ಸಾಧ್ಯತೆಗಳು ತುಂಬಾನೇ ಇದೆ. ಯಾರಾದರೂ ನೀವು ಊರಿಗೆ ಹೋಗ್ತಾ ಇತ್ತು ಅಂತಂದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ನಿಮ್ಮ ಪ್ರಯಾಣವನ್ನು ಮಾಡಿ. ವಾಹನದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರುವುದು ಸಹ ಒಂದು ಮುಖ್ಯಕರವಾದಂಥ ಒಂದು ವಿಷಯವಾಗಿದೆ. ಈ ದಿನದ ನಿಮ್ಮದು ಅದೃಷ್ಟದ ಸಂಖ್ಯೆ ಹನ್ನೊಂದು, ಅದೃಷ್ಟದ ಬಣ್ಣ ನೀಲಿ. ದಿನದ ಶುಭ ಸಮಯ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷದಿಂದ ಮಧ್ಯಾಹ್ನ ಮೂರು ಗಂಟೆಯವರೆಗೆ ಮತ್ತು ದಿನದ ಅಶುಭ ಸಮಯ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷದವರೆಗೆ. ಪರಿಹಾರಗಳು ನೋಡಿದರೆ ವೀಕ್ಷಕರು, ಈ ದಿನ ನಿಮಗೆ ಶನಿದೇವರಿಗೆ ನೀವು ಕಪ್ಪು ಬಟ್ಟೆಯನ್ನ ದಾನ ಮಾಡುವುದು ಒಂದು ಉತ್ತಮವಾದಂಥ ಒಂದು ಪರಿಹಾರವಾಗಿದೆ. ಶನಿಯ ಬಲ ಮತ್ತು ಶನಿಯ ಒಂದು ಆಶೀರ್ವಾದ ನಿಮಗೆ ಸಿಗಬೇಕು ಅಂತಂತಂದ್ರೆ ನೀವು ಶನಿದೇವರನ್ನ ಪೂಜೆ ಮಾಡೋದು ಒಂದು ಉತ್ತಮವಾದಂಥ ಒಂದು ಪರಿಹಾರವಾಗಿದೆ. ಮೀನರಾಶಿ ವೀಕ್ಷಕರೇ, ಮೀನರಾಶಿಯವರ ಇಂದಿನ ದಿನ ಭವಿಷ್ಯ ಹೇಗಿದೆ ಅಂತ ಅಂದ್ರೆ, ಈ ದಿನ ನೀವು ಏನಾದರೂ ನಿಮ್ಮ ಗುರಿಯನ್ನು ಸಾಧಿಸಬೇಕು ಅಂತಹ ನಿಮ್ಮ ತಲೆಯಲ್ಲಿ ಇತ್ತು ಅಂತಂದ್ರೆ ಈ ದಿನ ಅದರ ಬಗ್ಗೆ ಸ್ವಲ್ಪ ನೀವು ಹೆಚ್ಚಿನ ಗಮನವನ್ನು ನೀಡಿ ಅದಕ್ಕೆ ಸ್ವಲ್ಪ ಪ್ರಯತ್ನ ಎಂಬುದನ್ನು ನೀವು ಜಾಸ್ತಿ ಮಾಡಬೇಕು. ಈ ದಿನ ನೀವು ಪ್ರಯತ್ನ ಸ್ವಲ್ಪ ಜಾಸ್ತಿ ಮಾಡುವುದರಿಂದ ನಿಮಗೆ ಯಶಸ್ಸು ಸಿಗುವಂತಹ ಒಂದು ದಿನವಾಗಿದೆ. ಮತ್ತೆ ಹಣಕಾಸಿನ ವಿಚಾರದಲ್ಲಿ ನೋಡಿದರೆ ಈ ದಿನ ನಿಮ್ಮ ಹಣಕಾಸಿನ ಸ್ಥಿತಿಯು ಉತ್ತಮವಾಗಿರುತ್ತದೆ. ಯಾವುದೇ ರೀತಿಯಾದಂತಹ ಹಣಕಾಸಿನ ಸಮಸ್ಯೆ ಎಂಬುದು ಈ ದಿನ ನಿಮಗೆ ಬರುವುದಿಲ್ಲ. ಮತ್ತೆ ಕುಟುಂಬದ ವಿಚಾರದಲ್ಲಿ ನೋಡಿದರೆ ಈ ದಿನ ನಿಮ್ಮ ಸಂಗಾತಿಯೊಂದಿಗೆ ಸ್ವಲ್ಪ ಕಲಹ ಆಗುವಂತಹ ಸಾಧ್ಯತೆಗಳು ಸ್ವಲ್ಪ ತುಂಬಾನೇ ಇದೆ. ತಾಳ್ಮೆಯಿಂದ ಅವರ ಜೊತೆಯಲ್ಲಿ ವರ್ತಿಸಿ ಮತ್ತು ಯಾವುದೇ ರೀತಿಯಾದಂತಹ ತಪ್ಪುಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ಯಾರಾದರೂ ನಿಮ್ಮ ಕೆಲಸನ ನೀವು ಬದಲಾವಣೆ ಮಾಡಿ ಬೇರೆ ಕೆಲಸನ ಹುಡುಕ್ತಾ ಇರುವಂತಹ ವ್ಯಕ್ತಿಗಳಿಗೆ ಈ ದಿನ ಒಂದು ಉತ್ತಮಕಾರ ಒಂದು ದಿನವಾಗಿದೆ. ಈ ದಿನ ನೀವು ನಿಮ್ಮ ಕೆಲಸವನ್ನು ಬದಲಾವಣೆ ಮಾಡುವುದರಿಂದ ಬೇರೆ ಕೆಲಸದಲ್ಲಿ ನಿಮಗೆ ಯಶಸ್ಸು ಸಿಗುವಂತಹ ಒಂದು ದಿನವಾಗಿದೆ. ಧಾರ್ಮಿಕ ಕಾರ್ಯಕ್ರಮದಲ್ಲಿ ಯಾರಾದರೂ ಹೋಗ್ಲಿಕ್ಕೆ ಆಸೆ ಪಡ್ತಾ ಇತ್ತಂದ್ರೆ ಈ ದಿನ ನೀವು ಯಾವುದಾದರೂ ಒಂದು ಧಾರ್ಮಿಕ ಕಾರ್ಯದಲ್ಲಿ ಭಾಗವಹಿಸಿ ಅದರಲ್ಲಿ ನಿಮ್ಮ ಆಸಕ್ತಿಯನ್ನು ನೀವು ಹೆಚ್ಚಿಸಿಕೊಳ್ಳಿ, ಆಯ್ತಾ? ಇಂದಿನ ನಿಮ್ಮ ಶುಭ ಸಂಖ್ಯೆ ಹನ್ನೆರಡು. ದಿನದ ಶುಭ ಬಣ್ಣ ಹಳದಿ. ದಿನದ ಶುಭ ಸಮಯ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷದವರೆಗೆ ಮತ್ತು ದಿನದ ಅಶುಭ ಸಮಯ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷದವರೆಗೆ. ಪರಿಹಾರಗಳು ಬಂದರೆ ವೀಕ್ಷಕರೇ, ಈ ದಿನ ನೀವು ವಿಷ್ಣು ದೇವರಿಗೆ ಹಳದಿ ಹೂವನ್ನ ಅರ್ಪಿಸುವುದರಿಂದ ವಿಷ್ಣುವಿನ ಆಶೀರ್ವಾದ ನಿಮ್ಮ ಮೇಲೆ ಸದಾ ಕಾಲ ಇರುತ್ತೆ. ವೀಕ್ಷಕರೇ, ಈ ರೀತಿಯಾದಂಥ ಹನ್ನೆರಡು ರಾಶಿಗಳ ಅವರ ದಿನ ಭವಿಷ್ಯ ಎಂಬುದು ಇದೆ. ನಿಮಗೆ ಬೇರೆ ಏನಾದರೂ ಮಾಹಿತಿಗಳು ನನ್ನಿಂದ ಕೇಳಲಿಕ್ಕೆ ಇತ್ತು ಅಂತಂದ್ರೆ ಈ ಕೆಳಗೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ತಾವು ಕರೆ ಮಾಡಿ ನಿಮ್ಮ ಎಲ್ಲ ರೀತಿಯಾದಂತಹ ಸಮಸ್ಯೆಗಳಿಗೆ ನಾನು ಪರಿಹಾರ ಎಂಬುದನ್ನು ತಿಳಿಸಿಕೊಡ್ತೇನಂತೆ. ಒಳ್ಳೆಯದಾಗ್ಲಿ.